ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎಲ್ಲರೂ ಬಹಳ ಕುತೂಹಲದಿಂದ ಕಾಯುತ್ತಿರುವ Bigg Boss season OTT 2 ನಿರೂಪಣೆಯನ್ನು drone Pratap ಅವರು ಮಾಡುತ್ತಿದ್ದಾರಂತೆ. ಹೌದು ವೀಕ್ಷಕರೇ, Bigg Boss season OTT 2 ನಿರೂಪಣೆಯನ್ನು drone Pratap ಅವರು ಮಾಡುತ್ತಿದ್ದಾರೆಂದು ವರದಿಗಳ ಮೂಲಕ ಕಂಡುಬಂದಿದೆ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ರವರು ಸದ್ಯ ಮ್ಯಾಕ್ಸ್ ಮೂವಿ ಮತ್ತು ಸಿಸಿಎಲ್ನಲ್ಲಿ ಬ್ಯುಸಿ ಇರುವ ಕಾರಣದಿಂದ Bigg Boss OTT season 2 ನಿರೂಪಣೆ ಮಾಡುವುದಿಲ್ಲವೆಂದು ಸೋಷಿಯಲ್ ಮೀಡಿಯಾದಲ್ಲಿ ವರದಿಗಳು ಹರಿದಾಡುತ್ತಿವೆ. ಹೌದು ವೀಕ್ಷಕರೇ, ಸದ್ಯದ ಪರಿಸ್ಥಿತಿಯಲ್ಲಿ ಬಿಗ್ ಬಾಸ್ ಮುಗಿದ ನಂತರ Bigg Boss season 10 runner up ಆದ drone pratap ಅವರು Gicchi Gili Gili ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. drone pratap ಎಂದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಟಿಆರ್ಪಿಗೇನೂ ಕಮ್ಮಿ ಇಲ್ಲ ಅಂತಾನೆ ಹೇಳಬಹುದು. ಆದ ಕಾರಣ drone pratap ಅವರನ್ನು Bigg Boss season OTT 2 ನಿರೂಪಕರಾದರೆ ಆಶ್ಚರ್ಯ ಏನೂ ಪಡಬೇಕಾಗಿಲ್ಲ ಎಂದು ಹೇಳಬಹುದು. ವೀಕ್ಷಕರೇ, ನಿಮ್ಮ ಪ್ರಕಾರ Bigg Boss season OTT 2 ನಿರೂಪಣೆಯನ್ನು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ರವರನ್ನು ಬಿಟ್ಟು ಯಾರು ಮಾಡಿದರೆ ಉತ್ತಮ ಎಂದು ನೀವು ಹೇಳುತ್ತೀರಾ? ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.